ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರ ಪ್ರವಚನಾಸಕ್ತಾನ್ ಎಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರು ಮಮ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ 180 ಗದ್ಯದ ಮಧ್ಯದಲ್ಲಿ 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂಬುದರಿಂದ ಸಕಲ ಪುರಾಣದ ಇಂಗಿತವಾಗಿ ಪುರುಷೋತ್ತಮನ್ನು ತಿಳಿಯುವುದೇ ಆಗಿದೆ. ಪ್ರಸ್ತುತ ಬ್ರಹ್ಮವೈವರ್ತ ಪುರಾಣವನ್ನು ಚಿಂತಿಸುತ್ತಿದ್ದೆವು. ಶ್ರೀಮದಾನಂದ ತೀರ್ಥರು ತಮ್ಮ ಸರ್ವಮೂಲದಲ್ಲಿ ಬ್ರಹ್ಮವೈವರ್ತವನ್ನು ಭಾಗವತ ನಿರ್ಣಯದಲ್ಲಿ ಅನೇಕ ಉದಾಹರಣೆಗಳನ್ನು ಪ್ರತಿ ಸ್ಕಂದಗಳಲ್ಲೂ ಸಹ ಬ್ರಹ್ಮವೈವರ್ತ ಪುರಾಣದ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಪ್ರಸ್ತುತ ನಾವು 4ನೇ ಸ್ಕಂದದಲ್ಲಿ ಇರತಕ್ಕಂಥ ಭಾಗವತ ಶ್ಲೋಕಕ್ಕೆ ಉದಾಹರಣೆ ಕೊಟ್ಟಿರತಕ್ಕಂಥ ವಾಕ್ಯವನ್ನು ನೋಡೋಣ. ನಾಹಂ ನೇಂದ್ರೋ ನ ಚ ಏವ ಅನ್ಯೇ ಯತ್ತತ್ವಂ ನ ವಿದು ಪರಂ ತಸ್ಯ ವಿಷ್ಣೋ ವಶೇ ರುದ್ರಃ ಮಮ ವಾಯೋರಥಾಪಿ ವಾ ನಾನ್ಯಸ್ಯ ಕಸ್ಯಚಿತ್ ಪುಂಸ ತಸ್ಯೇವ ತಂ ವಹ ಕುತ ಕೃತಂ. ಭಗವಂತನಿಗೆ ಯಾರ ಅಧೀನವೂ ಇಲ್ಲ. ಭಗವಂತ ಸ್ವತಂತ್ರ ಸ್ವರಾಟ್. ಆದರೆ ಕೆಲವರು ರುದ್ರದೇವರ ಉತ್ತಮರು, ಬ್ರಹ್ಮದೇವರು ಉತ್ತಮರು ಎಂದು ತಿಳಿತಾರೆ. ಹೀಗೆ ತಿಳಿಯೋದ್ರಿಂದ ಅವರು ಅನ್ಯಥಾ ಮಾರ್ಗವನ್ನು ತಿಳಿದಕ್ಕೆ ಹೋಗ್ತಾರೆ. ಅದು ಸರಿಯಾದ ಮಾರ್ಗವಲ್ಲ. ಆದ್ದರಿಂದ ಎಲ್ಲರೂ ವಿಷ್ಣು ವಶದಿಂದ ಇದ್ದಾರೆ ಎಂಬುದೇ ನಿಜವಾದ ಸಿದ್ಧಾಂತ. ಅದನ್ನು ಅರ್ಥಕೊಳ್ಳಬೇಕು ಎಂಬತಕ್ಕಂಥದ್ದಾಗಿ ಬ್ರಹ್ಮವೈವರ್ತ ಪುರಾಣ ತಿಳಿಸ್ತಾ ಇದೆ. ಪುರುಷೋತ್ತಮ ಅಂತ ಹೇಳಿದಾಗ ಭಗವಂತ ಪುರುಷೋತ್ತಮನಾದವನು ಎಲ್ಲರಿಗೂ ಅಧೀನ, ಎಲ್ಲರನ್ನೂ ಅಧೀನನಾಗಿ ಇಟ್ಟುಕೊಂಡಿರತಕ್ಕಂಥಾಗಿರಬೇಕು. ಆದ್ದರಿಂದ ಪುರುಷೋತ್ತಮ ಅಂತ ಒಂದೇ ವಚನ ಸರ್ವೋತ್ತಮತ್ವ ಎಂದು ಹೇಳಿದಂತೆ ಆಯಿತು. ಆದ್ದರಿಂದ ಪ್ರತಿ ಕ್ಷಣದಲ್ಲೂ, ಪ್ರತಿ ಕಾಲದಲ್ಲೂ, ಪ್ರತಿ ಇತಿಹಾಸ ಪುಟ ಪುಟಗಳಲ್ಲಿ, ಪ್ರತಿ ಇತಿಹಾಸದ ರೇಖೆ ರೇಖೆಗಳಲ್ಲಿ ನಾವು ಸರ್ವೋತ್ತಮತ್ವವನ್ನೇ ತಿಳಿಯಬೇಕು.
ಆವಿಷ್ಟ ಹರಿಣಾ ಜೀವ ಬ್ರಹ್ಮ ದಕ್ಷೋ ಮನುಪ್ರತುಃ ಶಕ್ರಾದ್ಯ ಋಷಯಶ್ಚೈವ ಮತ್ಸ್ಯಾ ವ್ಯಾಸಾದಯೋ ಹರಿಃ. ಮುಂದೆ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ತಿಳಿಸ್ಕೊಡ್ತಾ ಇದ್ದಾರೆ, ಭಗವಂತ ತಾನು ಕೆಲವು ಜೀವರಲ್ಲಿ ಆವಿಷ್ಟನಾಗುತ್ತಾನೆ. ಬ್ರಹ್ಮದೇವರಲ್ಲಿ, ದಕ್ಷನಲ್ಲಿ, ಮನುವಿನಲ್ಲಿ, ಪೃಥು ಮಹಾರಾಜನಲ್ಲಿ, ಶಕ್ರಾದಿಗಳಲ್ಲಿ, ಇಂದ್ರಾದಿಗಳಲ್ಲಿ, ಋಷಿಗಳಲ್ಲಿ ಯಾಕಾಗ್ತಾನೆ ಅಂದರೆ ವಿಶೇಷವಾದ ಕಾರ್ಯವನ್ನು ಅವರಿಂದ ಮಾಡಿಸಬೇಕು ಎಂಬ ದೃಷ್ಟಿಯಿಂದ ಆಗ್ತಾನೆ. ಆಗ ನಾವು ಭಗವಂತನ ವಿಶೇಷ ಆವೇಶ ಎಂಬುದನ್ನು ನಾವು ತಿಳಿಯಬೇಕು. ಅವರೇ ವಿಷ್ಣು ಅಂತ ತಿಳಿಯಬಾರದು. ದ್ರವ್ಯಾತ್ಮಕ ಸ್ಥೂಲದೇಹ ಕ್ರಿಯಾ ಕರ್ಮೇಂದ್ರಿಯಾಣಿ ಚ ಜ್ಞಾನೇಂದ್ರಿಯಾಣಿ ಚ ಮನೋಃ ಜ್ಞಾನಾತ್ಮಕ ಮುದಾಹೃತಂ. ಭಗವಂತನನ್ನು ತಿಳಿಯಬೇಕಾದರೆ ನಾವು ಸಕಲ ಇಂದ್ರಿಯಗಳಿಂದ ಶುದ್ಧರಾಗಿರಬೇಕು, ಮನಃಶುದ್ಧರಾಗಿರಬೇಕು. ಆಗ ಜ್ಞಾನ, ಶುದ್ಧವಾದ ಜ್ಞಾನ ಎಂಬುದು ನಮಗೆ ಬರ್ತಾ ಇದೆ. ಆದ್ದರಿಂದ ಸ್ಥೂಲ ದೇಹದಲ್ಲಿ ಪಂಚಭೂತಗಳಿಂದ ಸ್ಥೂಲ ದೇಹದಿಂದ ನಾವು ಕರ್ಮೇಂದ್ರಿಯಗಳಲ್ಲಿ ಮತ್ತು ಜ್ಞಾನೇಂದ್ರಿಯಗಳಲ್ಲಿ ಮತ್ತು ಮನೋ ಇಂದ್ರಿಯಗಳಲ್ಲಿ ಮುಖ್ಯವಾಗಿ ಭಗವಂತನ ಜ್ಞಾನವನ್ನೇ ಸಂಪಾದಿಸಿಕೊಳ್ಳಬೇಕು. ಅದಕ್ಕೆ ಉಪಯೋಗವಾದ ಕಾರ್ಯವನ್ನೇ ಮಾಡಬೇಕು. ಮತ್ತೆ ಭಾಗವತ ತಾತ್ಪರ್ಯದಲ್ಲಿ 7ನೇ ಸ್ಕಂದದಲ್ಲಿ ಇರತಕ್ಕಂಥ ವಾಕ್ಯಕ್ಕೆ ಉದ್ದೇಶಿಸಿದ್ದಾರೆ. ನಹಿ ದೇಹಾದಿರಾತ್ಮ ಸ್ಯಾನ್ ನ ಚ ಶತ್ರುದೀರಿತಃ ಅಥೋ ವೈದಿಕ ವೃದ್ಧೋ ಚ ಅಥೋ ವೈದಿಕ ವೃದ್ಧೋ ವಾ ಕ್ಷಯೇ ವಾ ಕಿಂ ಪ್ರಯೋಜನಂ ಯಸ್ತು ದೇಹಗತೋ ಜೀವಃ ಸ ಹಿ ನಾಶಂ ನ ಗಚ್ಚತಿ ಅತಃ ಶತ್ರುವಿವೃದ್ಧೋ ಚ ಸ್ವನಾಶೇ ಶೋಚನಂ ಕುತಃ ದೇಹಾದಿ ವ್ಯತಿರಿಕ್ತೌ ತು ಜೀವೇಶಃ ಪ್ರಭಿಜಾನತಾಂ ಅತ ಆತ್ಮವಿವೃದ್ಧಸ್ತು ವಾಸುದೇವೇ ರತಿಸ್ಥಿರಃ ಶತ್ರುನಾಶ ತಥಾ ಜ್ಞಾನ ಅಜ್ಞಾನನಾಶೋ ನಾನ್ಯ ಕಥಂಚನ. 7ನೇ ಸ್ಕಂದದಲ್ಲಿ ಭಾಗವತದ 7ನೇ ಅಧ್ಯಾಯ 7ನೇ ಸ್ಕಂದ 2ನೇ ಅಧ್ಯಾಯದ 60ನೇ ಶ್ಲೋಕ ಹೀಗೆ ಹೇಳುತ್ತಿದೆ. ವೇದವ್ಯಾಸರು ಹೇಳಿದ್ದು, ಕಾ ಆತ್ಮ ಕಾ ಪರೋ ವಾ ಅತ್ರ ಸ್ವೀಯಃ ಪಾರಾಖ್ಯ ಏವ ಚ ಸ್ವಪರಾಭಿನಿವೇಶೇನ ವಿನಾ ಅಜ್ಞಾನೇನ ದೇಹಿನಃ.
ಇದರರ್ಥ ಏನು? ನನ್ನದು ಮತ್ತು ಇತರರದು ಎಂಬ ಭ್ರಾಂತಿಗೆ ಕಾರಣವಾದ ಅಜ್ಞಾನವನ್ನು ಬಿಟ್ಟು ಜೀವನಿಗೆ ಯಾವುದು ತನಗೆ ತಾನೇ ಸ್ವರೂಪ, ತಾನೇ ತನ್ನ ಸ್ವರೂಪ, ಮುಂದೆ ಬರುವ ದೇಹಗಳೆಲ್ಲ ತನಗಿಂತ ಭಿನ್ನಗಳೇ, ಯಾವುದು ತಾನೇ ಇನ್ನೊಬ್ಬರ ಸ್ವರೂಪ, ಮತ್ತೊಬ್ಬರಿಗೆ ಬರುವ ದೇಹಗಳು ಅವರ ಸ್ವರೂಪವಲ್ಲ. ಈ ಜಗತ್ತಿನ ಎಲ್ಲವೂ ಪರಮಾತ್ಮನ ಅಧೀನಗಳು. ಕಾ ಆತ್ಮ ಕಾ ಪರೋವಾತ್ರ ಸ್ವೀಯ ಪಾರಾಖ್ಯವಚ, ನನ್ನದು ಯಾವುದು ಬೇರೆಯವರದು ಯಾರದು ಎಂಬ ವಿವೇಕ ಇದು ಯಾರು ತಿಳ್ಕೊಳ್ತಾರೆ ಅನ್ನೋದಕ್ಕೆ ಭಾಗವತ ತಾತ್ಪರ್ಯಕ್ಕೆ ಬ್ರಹ್ಮವೈವರ್ತ ಪುರಾಣದ ಶ್ಲೋಕವನ್ನು ಶ್ರೀಮದಾನಂದ ತೀರ್ಥರು ಜೋಡಿಸಿದ್ದಾರೆ. ಕಾ ಆತ್ಮ ಕಾ ಪರ ಇತಿ ದೇಹಾದ್ಯಾಪೇಕ್ಷೆಯ ನಹಿ ದೇಹಾದಿರಾತ್ಮಸ್ಯ ನ ಶತ್ರು ಉದೀರಿತಃ ಅಥೋ ದೈಹಿಕ ವೃದ್ಧೌ ವಾ ಕ್ಷಯೇ ವಾ ಕಿಂ ಪ್ರಯೋಜನಂ ಯಸ್ತು ದೇಹಗತಾ ದೇವ ಸಹಿ ನಾಶಂ ನ ಗಚ್ಚತಿ ತತಃ ಶತ್ರುವಿವೃದ್ಧೌ ವಾ ಸ್ವನಾಶೇ ಶೋಚನಂ ಕುತಃ ದೇಹಾದಿವ್ಯತಿರಿಕ್ತೌ ತೌ ಜೀವೇಶೋ ಪ್ರತಿಜಾನತಾಂ ಅತಃ ಆತ್ಮ ವಿವೃದ್ಧಸ್ತು ವಾಸುದೇವೇ ರತಿಃ ಸ್ಥಿರಾ ಶತ್ರುನಾಶ ತಥಾ ಅಜ್ಞಾನನಾಶೋ ನಾಣ್ಯ ಕಥಂಚನ. ಇದರ್ಥ ಏನು? ಇದು ಪ್ರಶ್ನಾರ್ಥಕವಾಗಿ ಇದೆ. ಯಾರು ನಾನು, ಯಾರು ತಾನು, ಯಾರು ಶತ್ರು? ದೇಹಾದಿಗಳ ವಿಷಯದಲ್ಲಿ ಆಕ್ಷೇಪಣೆ. ದೇಹ ಜಡ ಆದ್ದರಿಂದ ಅದು ತಾನು ಆಗುವುದಿಲ್ಲ. ನನ್ನ ಕೈ ನನ್ನ ಕಾಲು ಅಂತ ಹೇಳ್ತೀವಿ ಹೊರತು ನಾನೇ ಕೈ ನಾನೇ ಕಾಲು ಅಂತ ಹೇಳುವುದಿಲ್ಲ. ಆದ್ದರಿಂದ ನಾನು ಎಂಬುದು ಯಾವುದು, ದೇಹ ಯಾರದು ಅಂತ ನಾವು ಚಿಂತನೆ ಮಾಡಿದಾಗ ಶತ್ರುವು ಎನಿಸುವುದಿಲ್ಲ ನಮಗೆ ಶರೀರ, ಮಿತ್ರನು ಅಂತ ಅನಿಸುವುದಿಲ್ಲ. ಹೀಗಿರುವಾಗ ದೇಹಕ್ಕೆ ಜಯ ನಾಶ ಇವುಗಳಿಂದ ಪ್ರಯೋಜನ ಏನು? ನಾನು ಗೆದ್ದೆ ಅಂತ ಹೇಳ್ಕೊಳ್ತೀವಿ, ಈ ಶರೀರಕ್ಕೆ ಆಗುವ ಪ್ರಯೋಜನ ಏನು? ನಾನು ಸೋತೆ, ಇದರಿಂದ ಪ್ರಯೋಜನವೇನು? ನಾನು ಸತ್ತೆ, ಈ ದೇಹವನ್ನು ಬಿಟ್ಟೆ, ಅದರಿಂದ ದೇಹಕ್ಕೆ ಏನು ಪ್ರಯೋಜನವಾಗತ್ತೆ? ಏನೂ ಪ್ರಯೋಜನವಾಗೋದಿಲ್ಲ, ಏಕೆಂದರೆ ಅದು ಜಡ. ಆದರೆ ದೇಹದಲ್ಲಿರುವ ಜೀವನು ನಾಶ ಹೊಂದುವುದೇ ಇಲ್ಲ. ಏಕೆ? ಅವನು ನಿತ್ಯ. ಯಾರು ಜೀವೇಶರು ದೇಹಾದಿ ವ್ಯತಿರಿಕ್ತವನ್ನು ತಿಳಿಯುತ್ತಾರೋ ಅವರಿಗೆ ಶತ್ರುವಿಗೆ ಜಯವಾಗಲಿ, ತಮಗೆ ನಾಶವಾಗಲಿ, ಯಾಕೆ ಶೋಕ? ನೋಡಿ, ಭಗವಂತನೂ ನಮ್ಮಲ್ಲಿದ್ದಾನೆ, ತತ್ವಾಭಿಮಾನಿ ದೇವತೆಗಳಿದ್ದಾರೆ, ವಾಯುದೇವರಿದ್ದಾರೆ. ದೇಹ ಅನಿತ್ಯ, ಜೀವ ನಿತ್ಯ. ಆದ್ದರಿಂದ ನಮಗೆ ದೇಹದ ಸಂಪರ್ಕ ನೂರಾರು ಸಾವಿರಾರು ಕೋಟ್ಯಾಂತರ ಲಕ್ಷಾಂತರ ಶರೀರ ಸಂಪರ್ಕ ಆಗಿದೆ, ಆಗುತ್ತಿದೆ, ಆಗುತ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಮಗೆ ಅದರಿಂದ ಏನು ಸ್ಮರಣೆ ಇದೆ? ಇಷ್ಟಾದರೂ ಆ ಶರೀರಕ್ಕೆ ನಾನು ಇವರದ್ದು ಶರೀರವಾಗಿದ್ದೆ, ನಾನು ಇದು ಉತ್ತಮತ್ವವನ್ನು ಸುಖವನ್ನು ಹೊಂದಿದೆ ಎಂಬ ಜ್ಞಾನ ಇರುತ್ತೇನೋ? ಏನೂ ಇರುವುದಿಲ್ಲ.
ಆದ್ದರಿಂದ ನಮಗೆ ಈ ಶರೀರದಿಂದ ಶರೀರಕ್ಕೆ ಏನೂ ಆಗುವುದಿಲ್ಲ ಜಡವಾದ್ದರಿಂದ. ಅದರಂತೆ ನಮ್ಮಲ್ಲಿರತಕ್ಕಂಥ ಭಗವಂತನಿಗೂ ಸಹ ಜೀವರಲ್ಲಿ ಆಗತಕ್ಕಂಥ ಸುಖ ದುಃಖಗಳು ಆಗುವುದೇ ಇಲ್ಲ. ಯಾಕೆ? ಭಗವಂತ ಜೀವನಿಗಿನ್ನ ಭಿನ್ನನಾಗಿದ್ದಾನೆ. ಹೇಗೆ ನಾವು ನಮ್ಮ ಶರೀರದಿಂದ ಭಿನ್ನರಾಗಿದ್ದೇವೆಯೋ ಹಾಗೆ ಭಿನ್ನರೂಪಿ ಭಗವಂತ ಬಿಂಬನೂ ಆಗಿದ್ದಾನೆ. ನಾವು ಪ್ರತಿಬಿಂಬರು. ಬಿಂಬ ಪ್ರತಿಬಿಂಬ ಒಂದೇ ವಸ್ತು ಹೇಗೆ ಆಗಲು ಹೇಗೆ ಸಾಧ್ಯ? ಬಿಂಬ ಪ್ರತ್ಯೇಕವಾಗಿ ಇದ್ದಾನೆ. ಅನೇಕ ಪ್ರತಿಬಿಂಬಗಳಿಗೆ ಏಕಬಿಂಬನಾಗಿದ್ದಾನೆ ಭಗವಂತ. ಅನೇಕ ಪ್ರತಿಬಿಂಬಗಳಿಗಾಗತಕ್ಕಂಥ ಅನಂತ ಅನಂತ ಸುಖವಾಗಲಿ ದುಃಖವಾಗಲಿ ಭಗವಂತನಿಗೆ ಏನೂ ಬಾಧಿಸುವುದೇ ಇಲ್ಲ. ಹೇಗೆ ತಿಳಿಯಬೇಕು ಅಂದರೆ, ನಾವು ಅನೇಕ ಸಾವಿರಾರು ಶರೀರ ಸಂಪರ್ಕ ಇದ್ದರೂ ಶರೀರಕ್ಕೆ ಹೇಗೆ ಸುಖ ದುಃಖಗಳು ಕಾಣುವುದಿಲ್ಲವೋ, ಜಡವತ್ ನಮ್ಮ ಜೀವರ ಮುಂದೆ ಜೀವರು ಭಗವಂತನ ಮುಂದೆ ಜೀವರು ಸಹ ಜಡದಂತೆ ಅಂತ ಒಂದು ತಿಳಿಯಬೇಕು. ಮತ್ತು ಭಿನ್ನರಾಗಿರುವುದರಿಂದ ಭಿನ್ನವಾದ ವಸ್ತುಗಳಿಗೆ ಆಗುವ ಸುಖ ದುಃಖಗಳು ಅಂಶಿಯಾದವನಿಗೆ ಏನು ಬದಲಾವಣೆ ಅಂತ ತಂದುಕೊಡುವುದಿಲ್ಲ. ಅವರಿಗೆ ಶತ್ರುವಿಗೆ ಜಯವಾಗಲಿ ತಮಗೆ ನಾಶವಾಗಲಿ, ಏಕೆ ಶೋಕ ಶಾಸ್ತ್ರಗಳಲ್ಲಿ ತಾನು ಜಯ ಸಂಪಾದಿಸಬೇಕು, ಶತ್ರು ನಾಶ ಮಾಡಿಕೊಳ್ಳಬೇಕು ಎಂದು ಹೇಳಿರುವುದು ತಮ್ಮ ಜಯ ಲಾಭ ತಮಗೆ ವಾಸುದೇವನ ಸ್ಥಿರವಾದ ಭಕ್ತಿ ಲಾಭವೇ. ಶತ್ರುನಾಶವೆಂದರೆ ಅಜ್ಞಾನ ನಾಶ. ಹೀಗೆ ಬ್ರಹ್ಮತರ್ಕ ತಿಳಿಸ್ತಾ ಇದೆ. ಅದು ಬ್ರಹ್ಮವೈವರ್ತ ಪುರಾಣದಲ್ಲಿ ಅದು ಉದಾಹರಣೆಯನ್ನು ಕೊಟ್ಟಿದ್ದಾಗಿದೆ. ಬ್ರಹ್ಮವೈವರ್ತ ಪುರಾಣ ವೇದವ್ಯಾಸರು ಇಲ್ಲಿ ಈ ಮಾಹಿತಿಯನ್ನು ಯಾಕೆ ಹೇಳಿದ್ರು ಅಂದರೆ, ನಮಗೂ ಭಗವಂತನಿಗೂ ಅತ್ಯಂತ ಭಿನ್ನನಾಗಿದ್ದಾನೆ. ಹೇಗೆ ತಿಳಿದುಕೊಳ್ಳೋದು? ನಮಗೂ ಈ ಶರೀರಕ್ಕೂ ಹೇಗೆ ಭಿನ್ನವಾಗಿದೆಯೋ ಹಾಗೆ ಇಲ್ಲಿ ಒಂದು ಜಡ ಇನ್ನೊಂದು ಚೇತನ. ಭಗವಂತ ನಾವು ಚೇತನ, ಅವನು ಚೇತನ ಅಲ್ಲ ಅಂದರೆ ಭಗವಂತನ ಮುಂದೆ ಜೀವರು ಜಡದಂತೆಯೇ. ಅಂದರೆ ಅವನು ಶಕ್ತಿ ಕೊಟ್ಟರೆ ಮಾತ್ರ ಇದು ನಾವು ಜೀವರು ಅಲ್ಲಾಡುತ್ತಾರೆ ಹೊರತು ಬಿಂಬೈವ ಕ್ರಿಯಾವಾನ್ ನತು ಪ್ರತಿಬಿಂಬ ಎಂಬ ಶಾಸ್ತ್ರ ಸಂದೇಶವನ್ನು ನಾವು ಚೆನ್ನಾಗಿ ತಿಳ್ಕೊಳ್ಬೇಕು. ಮತ್ತು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ತಿಳಿಸ್ತಾ ಇದ್ದಾರೆ, ಐಕಾತ್ಮ ಜ್ಞಾನತೋ ಯಾಂತಿ ತಮೋ ಭೇದಾತ್ ಪರಂ ಪದಂ ಸ್ವಾತಂತ್ರ್ಯ ಪಾರತಂತ್ರಾದಿ ಜ್ಞಾನಂ ಭೇದ ದೃಶಿ ಭವೇತ್.
ಯಾರ ಐಕ್ಯಾತ್ಮ ಜ್ಞಾನ, ನಾನು ಭಗವಂತ ಒಂದು ಎಂಬತಕ್ಕಂಥ ತಿಳಿತಾರೋ ಅವರಿಗೆ ಭೇದ ಅಭೇದವನ್ನು ತಿಳಿತಾರೋ ಅವರಿಗೆ ತಮಸ್ಸಿನಲ್ಲಿ ಅನೇಕ ದುಃಖಗಳನ್ನು ಹೊಂದಬೇಕಾಗುತ್ತದೆ. ಯಾಕಂದರೆ ಸ್ವಾತಂತ್ರ್ಯ ಮತ್ತು ಪಾರತಂತ್ರ್ಯದ ಜ್ಞಾನ ಅನ್ನೋದು ಸ್ಪಷ್ಟವಾಗಿ ಭೇದವನ್ನು ತೋರಿಸ್ತಾನೆ ಇದೆ. ಅದನ್ನು ತಿಳಿಯತಕ್ಕಂಥ ಜ್ಞಾನವನ್ನು ನಾವು ಈ ಜನ್ಮದಲ್ಲಿ ಭೌತಿಕ ಶರೀರವಿದ್ದಾಗ ನಾವು ಸಂಪಾದಿಸಿಕೊಳ್ಳಬೇಕು. ವಿವೇಕ ಜ್ಞಾನದ ಭೇದ ವಿವೇಕವನ್ನು ಪಡೆಯಬೇಕು. ಅದನ್ನೇ ಮತ್ತೆ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಮತ್ತೆ ಹೇಳ್ತಾ ಇದ್ದಾರೆ. ನಾಹಂ ನ ಚ ಶಿವೋನ್ಯೇ ನ ಚ ಶಕ್ತಯೇ ಏಕಾಂಶಭಾಗಿನಃ ಬಾಲಕ್ರೀಡಕೈರ್ಯತ್ವಾತ್ ಕ್ರೀಡತೆ ಅಸ್ಮಾಭಿಃ ಅಚ್ಯುತಃ. ಮಕ್ಕಳು ಹೊರಗಡೆ ಆಟವಾಡುತ್ತಾರೆ, ಅನೇಕ ಭವನಗಳನ್ನು ಕಟ್ಟುತ್ತಾರೆ. ಆದರೆ ಅವರಲ್ಲಿ ಅಭಿಮಾನವನ್ನು ಇಲ್ಲದೆ ತಕ್ಷಣದಲ್ಲಿ ತಮ್ಮ ಕ್ರೀಡೆಯನ್ನು ಬಿಟ್ಟು ತಮ್ಮ ತಂದೆ ತಾಯಿಯರು ಕೂಗಳತೆಗೆ ಬಂದುಬಿಡುತ್ತಾರೆ. ಹಾಗೆ ಭಗವಂತ ಮಕ್ಕಳಂತೆ, ಅಂದರೆ ಇಲ್ಲಿ ಮಕ್ಕಳಂತೆ ಅಂದರೆ ಅಜ್ಞಾನಪೂರಿತ ಅಂತಲ್ಲ, ವಿಶೇಷವಾದ ಜ್ಞಾನವಂತನಾದರೂ ಸೃಷ್ಟಿಯಾದ ಕ್ರಿಯೆಗಳನ್ನು ಮಾಡಿದರೂ ಪ್ರಳಯ ಕಾಲದಲ್ಲಿ ತನಗೂ ಅದಕ್ಕೂ ಏನು ಅಭಿಮಾನವನ್ನು ಇಟ್ಟುಕೊಳ್ಳದೆ ಪ್ರಳಯವನ್ನು ನಡೆಸುತ್ತಾನೆ ಎಂಬುದು ಮುಖ್ಯವಾಗಿ ತಾತ್ಪರ್ಯ. ಈ ಉದಾಹರಣೆಯಿಂದ ಭಗವಂತನಿಗೂ ಮತ್ತು ಪ್ರಕೃತಿಗೂ ಅತ್ಯಂತ ಭಿನ್ನವಾಗಿದೆ ಎಂದು ತಿಳಿಯಬೇಕು. ಇದೇ ಶಾಸ್ತ್ರದ ಪ್ರಮೇಯವಾಗಿದೆ. ನೇಹಾಸಿತ್ ಕಿಂಚನಾಪ್ಯದೌ ಮೃತ್ಯುರಾಸೀದ್ ಹರಿಸ್ತದಾ ಸೋ ಆತ್ಮನೋ ಮನಸ್ಸಾಕ್ಷಿ ದೀಪಃ ಏವ ಜನಾರ್ದನಃ ಶಯನಸ್ತಾಸು ಭಗವನ್ ನಿರ್ಮಮೇ ಅಂಡಂ ಮಹತ್ತರಂ ತತ್ರ ಸಂವತ್ಸರಂ ನಾಮ ಬ್ರಹ್ಮಾಣಮಸೃಜತ್ ಪ್ರಭುಃ ತಮಸ್ತು ವೇದದಾದಾಸ್ಯಂ ತದಾಸೌ ವಿದುರಾವಹ ಅತ ತಂ ಕೃಪಯಾ ವಿಷ್ಣು ಸೃಷ್ಟಿಕರ್ಮಣಿ ಅಯೋಜಯತ್ ಸೋಸೃಜದ್ಭುವನಂ ಸರ್ವಂ ಅಧ್ಯಾರ್ಥಂ ಹರಿಯೇ ವಿಭುಃ. ಚತುಶ್ಲೋಕಿ ಭಾಗವತದಲ್ಲಿ ಬ್ರಹ್ಮದೇವರು ಸೃಷ್ಟಿ ಮಾಡಲು ಉದ್ದೇಶ ಮಾಡಿದಾಗ ಮೊಟ್ಟ ಮೊದಲಿಗೆ ಅವರು ಭಗವಂತನ ಪ್ರಾರ್ಥನೆ ಮಾಡಿದ್ದೇನು? ನನಗೆ ಇದರಲ್ಲಿ ಅಭಿಮಾನ ಹುಟ್ಟಬಾರದು, ಏಕೆಂದರೆ ನೀನೇ ನನ್ನಲ್ಲಿ ನಿಂತು ಮಾಡುವುದರಿಂದ ನಾನು ಮಾಡಿದೆ ಅಂತ ನಾಲ್ಕು ಜನರು ಹೇಳಿದಾಗ ನನಗೆ ಅವರಿಂದ ಅಭಿಮಾನ ಬರಬಾರದು ಅಂತ ಕೇಳಿಕೊಂಡ. ಅದರಂತೆ ನಾವು ಭಗವಂತನೇ ನಮ್ಮಲ್ಲಿ ನಿಂತು ಪ್ರತಿಯೊಂದು ಕಾರ್ಯ ಮಾಡುವುದರಿಂದ ನಾನು ಮಾಡಿದೆ, ನಾವು ಮಾಡುತ್ತೇವೆ ಎಂಬತಕ್ಕಂಥ ಅಹಂಕಾರ ಡಾಂಬಿಕತನವನ್ನು ತೋರಬಾರದು ಎಂಬುದು ಮುಖ್ಯ ಪ್ರಮೇಯ. ಲಕ್ಷಣಂ ಪರಮಾನಂದೋ ವಿಷ್ಣೋರೇವನ ಸಂಶಯ ಅವ್ಯಕ್ತಾದ ತೃಡಾಂತಸ್ಯೋ ವಿಪ್ಲುಡಾನಂದ ಭಾಗಿನಃ. ಯಾವ ಮೋಕ್ಷಕ್ಕೆ ಬರತಕ್ಕಂಥ ಎಲ್ಲ ಜೀವರು ಸಹ ಅವರವರ ಯೋಗ್ಯತಾನುಸಾರವಾಗಿ ಆನಂದವನ್ನು ಹೊಂದುತ್ತಾರೆ.
ಆತ್ಮ ಬ್ರಹ್ಮಾದಿಯ ಶಬ್ದಾಃ ಸಂವೃತೆ ವಿಷ್ಣುಮವ್ಯಯಂ ನ ಸಂಭವಂತಿ ಯಸ್ಮಾತ್ ತೇನೈವಾಪ್ತ ಗುಣಪೂರ್ಣತಃ. ಆದರೆ ಯಾರೂ ಸಹ ಭಗವಂತನಂತೆ ಪೂರ್ಣಗುಣರಲ್ಲ, ಅವರವರ ಯೋಗ್ಯತಾನುಸಾರವಾಗಿ ಮಾತ್ರ ಪೂರ್ಣರು. ಇವರೆಲ್ಲರೂ ಸಹ ಭಗವಂತನ ಕೇಶ ಒಂದು ಅಂಶವೂ ಸಹ ಸಾಟಿಯಾಗುವುದಿಲ್ಲ. ಯತ್ರ ವೇದೋ ರತತತ್ರ ನ ವೇದೋ ಯತ್ರ ನೋ ರತಃ ಚಕ್ರಂ ಚಕ್ರಮಣಾಶಮೇ ತೇಷಾಂ ವಜ್ರನಾದ್ ವಜ್ರಮುಚ್ಯತೆ ಖಂಡನಾತ್ ಖಡ್ಗ ಏವ ಏಷ ಹೇತಿ ರಾಮ ಸ್ವಯಂ ಹರಿಃ. ಭಗವಂತನ ವಿಶೇಷ ಆಕಾರ ಹೇಗೆ ಇರುತ್ತೆ ಅಂದರೆ, ಚಕ್ರದಲ್ಲಿ ಹೇಗೆ ಕೆಲಸ ಮಾಡುತ್ತೋ, ವಜ್ರದಲ್ಲಿ ಹೇಗೆ ಖಂಡನೆ ಮಾಡುತ್ತೋ, ಅದರಂತೆ ಭಗವಂತ ಪ್ರಕೃತಿಯನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದಾನೆ ಹೊರತು ಅದರಿಂದ ಅವನು ಯಾವುದೇ ರೀತಿಯಲ್ಲಿ ಬಂಧಕಕ್ಕೆ ಒಳಗಾಗುವುದಿಲ್ಲ. ನ ತಂ ಆರಾಧಯಿಷ್ಯಾಪಿ ಕಶ್ಚಿತ್ ಸ್ವೀಕರಿಷ್ಯತಿ ನಿತ್ಯಾವ್ಯಕ್ತಯತೋ ದೇವ ಪರಮಾತ್ಮ ಸನಾತನಃ. ಹಾಗಾದರೆ ಯಾಕೆ ನಮಗೆ ಕಾಣಿಸುವುದಿಲ್ಲಪ್ಪ ಈ ಪ್ರತಿಯೊಂದು ಕ್ರಿಯೆಯಲ್ಲಿ ಅಂದರೆ, ಬ್ರಹ್ಮಸೂತ್ರ ಭಾಷ್ಯ 3ನೇ ಪಾದ 2ನೇ ಅಧ್ಯಾಯ 24ನೇ ಸೂತ್ರಕ್ಕೆ ಹೇಳಿದ್ದಾರೆ, ಭಗವಂತ ನಿತ್ಯ ಹೌದು ಮತ್ತು ಅವ್ಯಕ್ತನೂ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ, ಆದರೆ ಕಾಣಿಸಿಕೊಳ್ಳುವುದಿಲ್ಲ. ಇದು ಪರಮಾತ್ಮನ ಗುಣ. ಸ್ವಪ್ನಸ್ಥಾನಂ ಯಥಾ ಭೋಗೋ ವಿನಾ ದೇಹೇನ ಯುಜ್ಯತೆ ಏವ ಮುಕ್ತಾಪಿ ಭವೇದ್ವಿನಾ ದೇಹೇನ ಭೋಜನಂ. ಸ್ವೇಚ್ಛೆಯಾವ ಶರೀರಾಣಿ ತೇಜೋರೂಪಾಣಿ ಕಾನಿಚಿತ್ ಸ್ವೀಕೃತ್ಯ ಜಾಗ್ರೀವತ್ ಭುಕ್ತ್ವಾ ತ್ಯಾಗ ಕಥಂಚನ. ನಮಗೆ ಒಂದು ಸ್ವಪ್ನ ಬೀಳುತ್ತೆ, ಸ್ವಪ್ನದಲ್ಲಿ ನಮಗೆ ಅನೇಕ ವಿಧವಾದ ಶರೀರ ಸಂಪರ್ಕವಾಗಿರುತ್ತೆ, ಅಲ್ಲಿ ಅನೇಕ ವಿಧವಾದ ಭೋಗವನ್ನು ನಾವು ಅನುಭವಿಸುತ್ತೇವೆ. ಇದೆಲ್ಲವೂ ಯಾರಿಂದ ಸಾಧ್ಯವಾಗುವುದು? ಭಗವಂತನೇ ಸೃಷ್ಟಿಸಿ ನಮಗೆ ಆ ಆನಂದವನ್ನು ಕೊಡುತ್ತಾನೆ. ಅದರಂತೆ ಮೋಕ್ಷದಲ್ಲೂ ಸಹ ಶುದ್ಧ ಸಾತ್ವಿಕದಿಂದ ಆಯಾ ಜೀವರು ಅವರ ಇಚ್ಛೆ ಮಾಡಿದಂತೆ ಶರೀರವನ್ನು ತೆಗೆದುಕೊಂಡು ವಿವಿಧ ಭೋಗವನ್ನು ಅನುಭವಿಸಬಹುದು. ಸ್ವಪ್ನವೂ ಸತ್ಯ, ಮೋಕ್ಷದಲ್ಲಿ ಅನುಭವಿಸುವ ವಿಶೇಷವಾದ ಸುಖವೂ ಸತ್ಯ. ಹೇಗೆ ಸ್ವಪ್ನದಲ್ಲಿ ನಮಗೆ ಭಿನ್ನವಾದ ಶರೀರವನ್ನು ಸೃಷ್ಟಿಸಿ ಮಾಡುತ್ತಾನೋ ಹಾಗೆ ಮೋಕ್ಷದಲ್ಲಿ ತನ್ನ ಸ್ವರೂಪ ಅತಿರಿಕ್ತವಾದ ಸತ್ವ, ಶುದ್ಧ ಸತ್ವದಿಂದ ದೇಹವನ್ನು ನಿರ್ಮಿಸಿಕೊಂಡು ವಿಶೇಷ ಭೋಗವನ್ನು ಪಡೆಯಬಹುದು ಎಂಬುದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಜ್ಯೋತಿರ್ಮಹೇಶ ದೇಹೇಶು ಸ್ವೇಚ್ಛೆಯ ವಿಶ್ವಮೋಕ್ಷಿಣಃ ಭುಂಜಂತೆ ಸುಸುಖಾನೈವ ನ ದುಃಖಾದಿನ್ ಕದಾಚನ ತೀರ್ಣಾ ಹಿ ಸರ್ವಶೋಕಾಸ್ತೆ ಪುಣ್ಯಪಾಪಾದಿವರ್ಜಿತಃ ಸರ್ವದೋಷಾನಿವೃತ್ತಾಸ್ತೆ ಗುಣಮಾತ್ರ ಸ್ವರೂಪಿಣಃ. ಎಲ್ಲ ಮುಕ್ತ ಜೀವರು ಸ್ವರೂಪದಲ್ಲಿ ಆನಂದವನ್ನೇ ಹೊಂದಿರುತ್ತಾರೆ. ಅವರಿಗೆ ದುಃಖದ ಲವಲೇಶವೂ ಆಗ ಇರುವುದಿಲ್ಲ. ನ ಹರಸೋ ನ ಚ ವೃದ್ಧಿ ವಾ ಮುಕ್ತಾನಂ ವಿದ್ಯತೆ ಕ್ವಚಿತ್ ವಿದ್ವತ್ ಪ್ರತ್ಯಕ್ಷ ಸಿದ್ಧತ್ವಾತ್ ಕಾರಣಾಭಾವತೋ ನಮಃ. ಹರೇರುಪಾಸನಾ ಚ ಅತ್ರ ಸದೇವ ಸುಖರೂಪಿಣಿ ನತು ಸಾಧನಭೂತ ಸ ಸಿದ್ಧಿರೇವಾತ ಸಾಯತಃ. ಮೋಕ್ಷದಲ್ಲಿ ಎಲ್ಲವೂ ಫಲರೂಪವಾಗಿರುತ್ತೆ ಹೊರತು ಸಾಧನ ರೂಪವಾಗಿ ಇರುವುದಿಲ್ಲ. ಹೇಗೆ ನಾವು ಸಾಧನ ಶರೀರದಲ್ಲೇ ಮಾಡಿಕೊಂಡು ಸಂಪಾದಿಸಿದ ಪುಣ್ಯಗಳು ಹೇಗೆ ನಮಗೆ ರಾಶಿ ರಾಶಿಯಾಗಿರುತ್ತದೋ ಹಾಗೆ ಮೋಕ್ಷದಲ್ಲಿ ನಾವು ಯಾವುದನ್ನೇ ನಾವು ಸುಖವನ್ನು ಅನುಭವಿಸುವುದು ಅದು ಫಲರೂಪವಾದ ಸುಖವೇ ಹೊರತು ನಾವು ಹೊಸದಾಗಿ ಕಷ್ಟಪಟ್ಟು ಸಂಪಾದನೆ ಮಾಡಬೇಕು, ಸಾಧನೆ ಮಾಡಿಕೊಳ್ಳಬೇಕು, ಹುಟ್ಟಬೇಕು ಎಂಬತಕ್ಕಂಥದ್ದಿಲ್ಲ. ಎಲ್ಲವೂ ಹುಟ್ಟಿ ಸಿದ್ಧವಾಗಿರ್ತಕ್ಕಂಥದ್ದು. ನಾವು ಯಾವಾಗ ಅಪೇಕ್ಷೆ ಪಡುತ್ತೇವೆಯೋ ಆಗ ಅದು ಸಿಕ್ಕುತ್ತದೆ. ಯಾವ ಅಪೇಕ್ಷೆ ಪಟ್ಟ ಕೂಡಲೇ ಭಗವಂತ ಅದನ್ನು ಒದಗಿಸುತ್ತಾನೆ. ಇದಕ್ಕೆ ಮೋಕ್ಷ ಅಂತ ಹೆಸರು. ಇಂತಹ ವಿಶೇಷವಾದ ಅರ್ಥಗಳನ್ನು ಬ್ರಹ್ಮವೈವರ್ತ ಪುರಾಣದಲ್ಲಿ ಉದಾಹರಿಸಿದೆ ಶ್ರೀಮದಾನಂದ ತೀರ್ಥರು ಬ್ರಹ್ಮಸೂತ್ರ ಭಾಷ್ಯವನ್ನು ನಮಗೆ ಅನುಗ್ರಹಿಸಿದ್ದಾರೆ. ಇದೆಲ್ಲವೂ ನಮಗೆ ಏನು ತಿಳಿಸ್ಕೊಡ್ತಾ ಇದೆ ಅಂದರೆ ಪುರಾಣ ಪುರುಷೋತ್ತಮನ ಮಹಿಮೆಯನ್ನೇ ತಿಳಿಸ್ಕೊಡ್ತಾ ಇದೆ. ಆದ್ದರಿಂದ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿ ಸಕಲ ಪುರಾಣದ ಅಭಿರುಚಿಯನ್ನು ಸದಾಕಾಲ ನಾವು ನೆನೆಯಬೇಕು, ಸ್ಮರಿಸಿಕೊಳ್ಳಬೇಕು, ಅನುಸಂಧಾನಕ್ಕೆ ಇಟ್ಟುಕೊಳ್ಳಬೇಕು. ಆದ್ದರಿಂದ ಅವರು ಉದಾಹರಿಸಿದ ಪುರಾಣ ವಾಕ್ಯವನ್ನು ನಾವು ಚಿಂತಿಸುತ್ತಿದ್ದೇವೆ. ಈ ಮೂಲಕ ಪುರಂದರದಾಸರು ಹೇಳಿದ ಪುರಾಣ ಪುರುಷೋತ್ತಮ ಎಂಬ ಗದ್ಯದ ಕಿಂಚಿತ್ ಪಾಠ ನಮಗೆ ಅರ್ಥವಾಗುತ್ತದೆ. ಇಂತಹ ಅಮೋಘವಾದ ಜ್ಞಾನವನ್ನು ಪರಿಪಾಲಿಸಿದ, ಅನುಗ್ರಹಿಸಿದ ಶ್ರೀ ಪುರಂದರದಾಸರಿಗೆ ನಮಸ್ಕಾರ ಹೇಳುತ್ತಾ ಅವರ ಅಂತರ್ಯಾಮಿಯಾದ ಪುರಂದರ ವಿಠಲನ ವಿಶೇಷ ಅನುಗ್ರಹ ಪಾತ್ರದಿಂದ ಇದು ಸಾಧ್ಯವಾಗಿದೆ. ಇದು ಸಾಧ್ಯವಾಗುವುದು ಯಾರಿಗೆ ಅಂದರೆ ಅವರ ಮಾತಾಪಿತರು ಯಾರು ಸೇವೆ ಮಾಡಿರ್ತಾರೋ ಅವರ ಅನುಗ್ರಹ ರೂಪದಿಂದ ಮಾತ್ರ ಸಾಧ್ಯವಾಗುತ್ತದೆ. ಗುರು ಹಿರಿಯರಿಗೆ ಸೇವಾ ಯಾರು ಮಾಡಿರುತ್ತಾರೋ ಅದರ ಅನುಗ್ರಹ ರೂಪದಿಂದ ಸಾಧ್ಯವಾಗುತ್ತದೆ. ಯಾರು ತತ್ವಾಭಿಮಾನಿ ದೇವತೆಗಳನ್ನು ತಿಳಿದು ಅನುಸಂಧಾನ ಮಾಡಿಕೊಂಡು ಅವರಿಗೆ ಭಕ್ತಿಯಿಂದ ನಮಿಸಿರ್ತಾರೋ, ಅವರು ಸಂತೋಷಪಡಿಸಿರ್ತಾರೋ ಅವರ ಅನುಗ್ರಹದಿಂದ ಇದು ಸಾಧ್ಯವಾಗುತ್ತದೆ.
ಯಾರು ವಾಯುದೇವರು ನಮ್ಮಲ್ಲಿ ಸದಾಕಾಲ ಇದ್ದಾರೆ. ಹೌದು, 24 ಗಂಟೆಗಳ ಕಾಲ ಸಹ ನಾವು ನೀರು ಕುಡಿಯುವುದಿಲ್ಲ, ಅನ್ನ ತಿನ್ನುವುದಿಲ್ಲ, ಆದರೆ ಗಾಳಿ ಸೇವಿಸುತ್ತೇವೆ. ಆದರೆ 24 ಗಂಟೆಗಳ ಕಾಲ ಯಾರು ಸ್ಮರಣೆ ಮಾಡುತ್ತಾರೆ? ಸ್ಮರಣೆ ಮಾಡುವುದು 24 ನಿಮಿಷವೂ ಇರುವುದಿಲ್ಲ. ಆದ್ದರಿಂದ ಸದಾಕಾಲ ನಾವು ಭಗವಂತನ ಸ್ಮರಣೆ, ವಾಯುದೇವರ ಸ್ಮರಣೆಯನ್ನು ಮಾಡುತ್ತಲೇ ಇದ್ದಾಗ ವಾಯುದೇವರು ಓಹ್ ನಮ್ಮೊಟ್ಟಿಗೆ ಈ ಜೀವನ ಸ್ಮರಿಸುತ್ತಿದ್ದಾನೆ ಎಂಬ ವಿಶೇಷ ಅನುಗ್ರಹವನ್ನು ಮಾಡುತ್ತಾರೆ. ಅದೇ ಜ್ಞಾನರೂಪವಾಗಿ, ಬಲರೂಪವಾಗಿ, ಆಯುರೂಪವಾಗಿ, ಪ್ರಕಾಶ ರೂಪವಾಗಿ, ಅನಂತಾನಂತ ಜ್ಞಾನಾತ್ಮಕ ರೂಪವಾಗಿ ಮಾಡುತ್ತಾರೆ. ಇದು ಒಂದು ಬಗೆ ಜ್ಞಾನವನ್ನು ತಿಳಿಸುವುದು ವಾಯುದೇವರ ಸಂಪರ್ಕದಿಂದ, ವಾಯುದೇವರ ವಿಶೇಷ ಅನುಗ್ರಹ ರೂಪ. ಆದ್ದರಿಂದ ನಾವು ವಾಯುದೇವರ ಸ್ಮರಣೆ ಮೂಲ ಗುರುವಾಗಿ ವಾಯುಜೀವೋತ್ತಮನಿಂದಾಗಿ ಸತತವಾಗಿ ನಾವು ಸ್ಮರಿಸಲೇಬೇಕು. ಇವರೆಲ್ಲರೂ ಜೀವರಾದ್ದರಿಂದ ಇವರೆಲ್ಲರಲ್ಲೂ ಉತ್ತಮರಾದಂಥ ಭಗವಂತ ಮುಖ್ಯ ಸರ್ವೋತ್ತಮನಾಗಿ ಎಲ್ಲರನ್ನೂ ನಿಯಾಮಕ ಮಾಡುತ್ತಿರುವುದರಿಂದ ಅವನ ಪ್ರಸಾದವೇ ಅತಿ ಮುಖ್ಯ. ಮೋಕ್ಷಕ್ಕೆ ನಾವು ಓದಿದ್ದೇವೆ ಅಂತ ಹೇಳಿ ಮೋಕ್ಷ ಸಿಗುವುದಿಲ್ಲ. ವಾಯುದೇವರು ಅನುಗ್ರಹಿಸಿದ್ದಾರೆ ಅಂತ ನಮಗೆ ಸಿಗುವುದಿಲ್ಲ. ಹಾಗಾದರೆ ಹೇಗೆ ಸಿಗುತ್ತೆ ಅಂದರೆ ಭಗವಂತನ ಪ್ರಸಾದದಿಂದ ಮಾತ್ರ ಲಭ್ಯವಾಗುತ್ತೆ. ಇಂಥ ಭಗವಂತನ ಪ್ರಸಾದ ದೊರಕುವುದು ಹೇಗೆ ಅಂದರೆ ಈ ಎಲ್ಲ ತತ್ವಾಭಿಮಾನಿ ದೇವತೆಗಳು ವಾಯುದೇವರು ಅನುಗ್ರಹ ಮಾಡಿದ ನಂತರ ಎಂಬುದು ನಾವು ತಿಳಿಯಬೇಕು. ಆದ್ದರಿಂದ ನಾವು ಇವರೆಲ್ಲರಿಗೂ ಸೇರಿ ನಾವು ಏನು ಮಾಡಬೇಕು? ಭೂಯಿಷ್ಠಾಂತೆ ನಮ ಉಕ್ತಿವಿಧೇಮ ಎಂದು ಅವರ ಕೃತಜ್ಞತೆಯನ್ನು ನಾವು ಸ್ಮರಣೆ ಮಾಡುತ್ತಾ ಮಾಡುತ್ತಾ ಕೃತ ಸ್ಮರ ಕೃತ ಸ್ಮರ ಸ್ಮರಗಂ ಕೃತ ಸ್ಮರ ಕೃತ ಸ್ಮರ ಎಂಬತಕ್ಕಂತಾಗಿ ಮತ್ತೆ ಈಶಾವಾಸ್ಯ ಉಪನಿಷತ್ತಲ್ಲೇ ಹೇಳಿದ್ದಾರೆ. ಅವರ ಸ್ಮರಣೆಯನ್ನು ಸದಾಕಾಲ ಸ್ಮರಿಸಿಕೊಳ್ಳುತ್ತಾ ನಮಸ್ಕರಿಸಬೇಕು. ಭೂಯಿಷ್ಠ ಅಂತ ನಮ್ಮ ಉಕ್ತಿ ವಿಧೇಮ ಅಂತ ಹೇಳುವುದೇ ನಮ್ಮ ಪ್ರಾರ್ಥನೆಯಾಗಿದೆ. ಇದರಿಂದ ಸಂತೋಷನಾಗಿ ಭಗವಂತ ಪ್ರಸನ್ನನಾಗಿ ನಮಗೆ ಉತ್ತಮ ಗತಿಯನ್ನು ಕರುಣಿಸಲಿ ಎಂಬುದೇ ನಮ್ಮ ಪ್ರಾರ್ಥನೆಯಾಗಿದೆ. ಭಾರತೀ ರಮಣಕ್ಕೆ ಪ್ರಾಣ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.